Hello friends, welcome back to my channel. ನಾನು ದೀಪಾ, Deepa's World ನನ್ನ ಪುಟ್ಟ ಪ್ರಪಂಚಕ್ಕೆ ಎಲ್ರಿಗೂ ಸ್ವಾಗತ. ನಮಸ್ತೆ. ಓಂ ನಮೋ ನಾರಾಯಣಾಯ. ಗೋವಿಂದ ಅನ್ನೋ ಹೆಸರು ಕೇಳಿದ ತಕ್ಷಣವೇ ಎಂಥವ್ರಿಗೆ ಆಗಲಿ ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಗುತ್ತೆ. ಅಂಥದ್ರಲ್ಲಿ ಗೋವಿಂದನ ದರ್ಶನ ಮಾಡೋದು ಅಂತ ಹೇಳಿದ್ರೆ ಭಾಗ್ಯ ಅಂತಲೇ ಹೇಳ್ಬೋದು. ಇವತ್ತು ನಾವು Tirupatiಗೆ ಗೋವಿಂದನ ದರ್ಶನಕ್ಕೆ ಹೊರಟಿದ್ದೀವಿ. ಹಾಗೆ ಇದು ನನ್ನ ಫಸ್ಟ್ ವ್ಲಾಗ್ ಆಗಿದೆ. ಇದಕ್ಕೆ ಮುಂಚೆ ಕೆಲವೊಂದು ದೇವಸ್ಥಾನದ ವ್ಲಾಗ್ಸನ್ನು ಅಪ್ಲೋಡ್ ಮಾಡಿದ್ದೆ, ಆದರೆ ನಾನು ಕ್ಯಾಮ್ರಾ ಮುಂದೆ ಬಂದಿರಲಿಲ್ಲ. ಸೊ ಇವತ್ತು ಗೋವಿಂದನ ಆಶೀರ್ವಾದದೊಂದಿಗೆ ನನ್ನ ಫಸ್ಟ್ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಪುಣ್ಯಕ್ಷೇತ್ರ ಆಗಿರ್ಬೋದು, ತೀರ್ಥಕ್ಷೇತ್ರಗಳ ದರ್ಶನ ಮಾಡಬೇಕು ಅಂತ ಹೇಳಿದ್ರೆ ನಾವು ಮನಸ್ಸು ಮಾಡಿ ಹೋಗಬೇಕು ಅಂದ್ಕೊಂಡ್ರೆ ಆಗೋದಿಲ್ಲ. ಸೊ ದೇವರೇ ನಮಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ದರ್ಶನಕ್ಕೆ, ಆಗ ನಮಗೆ ದರ್ಶನದ ಭಾಗ್ಯ ಸಿಗುತ್ತೆ ಅಂತನ್ಬಿಟ್ಟು ಹೇಳ್ತಾರೆ. ನಮಗೆ ಕೂಡ ಅಷ್ಟೇ ಫ್ರೆಂಡ್ಸ್, ಏಳು ವರ್ಷದಿಂದ ನಾವು ಸತತವಾಗಿ ಪ್ರಯತ್ನ ಪಡ್ತಾ ಇದ್ದೀವಿ Tirupati ಗೋವಿಂದನ ದರ್ಶನ ಮಾಡಬೇಕು ಅಂತ. ಸೊ ನನ್ನ ಹಿಂದೆ ಕಾಣ್ತಿರುವಂಥ ಲೊಕೇಶನ್ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ಇದು ಕೈವಾರದ ಬೆಟ್ಟ. ಸೊ ಕೈವಾರದ ಬೆಟ್ಟ ನಮ್ಮ ಅಕ್ಕ ಮನೆಯಿಂದ ಇನ್ನೂರೈವತ್ತರಿಂದ ಮುನ್ನೂರು ಮೀಟ್ರ್ ಅಂತರದಲ್ಲಿ ಇದೆ ಅಷ್ಟೇ. ಸೊ ಹಿಂದೆ ನೀವು ಕಾ ನೋಡ್ತಾ ಇರ್ಬೋದು, ತುಂಬ ಒಳ್ಳೆ ಬ್ಯೂಟಿಫುಲ್ ವ್ಯೂ ಇದೆ. ಬೆಟ್ಟ ಮನೆ ಹತ್ರದಿಂದನೇ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡೋದಕ್ಕೆ. ಹಾಗೆ ಮಳೆಗಾಲದಲ್ಲಂತೂ ಇದ್ದಿದ್ದು ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ ಇಲ್ಲಿನ ಕ್ಲೈಮೇಟು.
ಇನ್ನು ಮನೆ ಹತ್ರ ಗಿಡಗಳೆಲ್ಲನೂ ತುಂಬ ಚೆನ್ನಾಗಿ ಅಕ್ಕ ಮನೆಯಲ್ಲಿ ಬೆಳೆಸಿದ್ದಾರೆ. ವೆರೈಟಿ ವೆರೈಟಿ ಗಿಡಗಳೆಲ್ಲನೂ ಹಾಕಿದ್ದಾರೆ. ಹೂವಿನ ಗಿಡಗಳೆಲ್ಲ ಇದೆ, ತೆಂಗಿನ ಮರ ಇದೆ. ಇದು ಬಂದುಬಿಟ್ಟು ಪಾರಿಜಾತ, ಹೆಸರು ನೀವೆಲ್ಲ ಕೇಳಿರ್ಬೋದು. ಪಾರಿಜಾತ ಹೂವು ಅಂತೂ ಇದರ ಪರಿಮಳ ಸಂಜೆ ಹೊತ್ತು ತುಂಬಾ ಘಮ ಘಮ ಅನ್ನುತ್ತೆ. ಸಂಜೆ ಅರಳುತ್ತೆ ಹೂವು ಇದು. ಇದ್ರ ಕೂಡ ಗಿಡ ಇದೆ. ಹಾಗೆ ಬಿಳಿ ಎಕ್ಕದ ಗಿಡ ಇದೆ. ತುಳಸಿ ಅಂತೂ ಒಳ್ಳೆ ಪೊದೆ ಥರ ಬೆಳ್ಕೊಂಡಿದೆ. ದಾಸವಾಳ ಎಲ್ಲನೂ ತುಂಬ ಗಿಡಗಳನ್ನು ಹಾಕಿದ್ದಾರೆ. ಇನ್ನು ನಾವೆಲ್ಲೇ ಟ್ರಿಪ್ ಹೊರಡಬೇಕಾದ್ರೂ ನಾವು ಹೊರಡುವಂಥ ವೆಹಿಕಲ್ಗೆ ಪೂಜೆ ಮಾಡಿ ಹೊರಡುವಂಥ ಪದ್ಧತಿಯನ್ನು ರೂಢಿ ಮಾಡ್ಕೊಂಡಿದ್ದೀವಿ. ನಾವು ಬೆಂಗಳೂರಿಂದ ಕೈವಾರ್ಗೆ ಹೋಗ್ಬಿಟ್ಟು ಕೈವಾರದಲ್ಲಿ ವೆಹಿಕಲ್ಲು ನಮಗೆ ಗೊತ್ತಿರೋರೇ ಇದ್ದಾರೆ, ಚಿಂತಾಮಣಿಯವರು. ಸೊ ಅವರ ಒಂದು ವೆಹಿಕಲ್ಲು ನಮ್ಮ ಜೊತೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ. ಡ್ರೈವರ್ ಕೂಡ, ಡ್ರೈವರ್ ಕಮ್ ಓನರ್ ಅವರು. ಅವರ ಒಂದು ವೆಹಿಕಲ್ಗೆ ಪೂಜೆ ಮಾಡಿ ಅಲ್ಲಿಂದ ಅಕ್ಕ ಅವರು ನಾವು ಎಲ್ಲನೂ Tirupatiಗೆ ಹೊರಟ್ವಿ. ಸೊ Tirupatiಗೆ ಹೊರಡೋಕ್ಕೂ ಮುಂಚೆ ನಾವು ಹೋಗಿದ್ದು ಫಸ್ಟು ಕಾಣಿಪಾಕಂ. ಕಾಣಿಪಾಕಂ ದೇವಸ್ಥಾನ ಚಿತ್ತೂರು ಹತ್ರ ಬರುತ್ತೆ. Tirupatiಗೆ ಹೋಗೋರು, Tirupatiಯಿಂದ ಬರೋರು ಇಲ್ಲಿ ಹೋಗಿ ಬರ್ತಾ ಇರ್ತಾರೆ. ತುಂಬ ಚೆನ್ನಾಗಿದೆ. ಕಾಣಿಪಾಕಂ ದೇವಸ್ಥಾನ ಚಿತ್ತೂರು ಹತ್ರ ಬರುತ್ತೆ. ಈ ದೇವಸ್ಥಾನದ ಮಹಿಮೆ ಏನಪ್ಪ ಅಂತ ಹೇಳಿದ್ರೆ ಪ್ರಖ್ಯಾತಿ, ಇಲ್ಲಿ ಸ್ವಯಂಭೂ ಮೂರ್ತಿ ಅಂದರೆ ಸ್ವಯಂ ಉದ್ಭವ ಆಗಿರುವಂಥದ್ದು ವಿನಾಯಕ ಗಣೇಶ ಇರುವಂಥದ್ದು, ಗಣೇಶನ ದೇವಸ್ಥಾನ. ಇದನ್ನು ಕಾಣಿಪಾಕಂ ಗಣೇಶ ಅಂತ ಕರೀತಾರೆ. ಸಾಯಂಕಾಲ ನಾವಿಲ್ಲಿ ಕರೆಕ್ಟಾಗಿ ರೀಚ್ ಆದ್ವಿ. ಸಂಜೆ ಅಷ್ಟೊತ್ತಿಗೆ ಹೋಗ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಇಲ್ಲಿಂದ ಒನ್ ಅವರ್ Tirupati journey. ಈ ಇಲ್ಲೆಲ್ಲ ದರ್ಶನ, ಇಲ್ಲೂ ಕೂಡ ತುಂಬ ಜನ ಇದ್ದರು. ನಮಗೂ ಇಲ್ಲೂ ಒಂದು ಹಾಫ್ ಆನ್ ಅವರ್ ಮೇಲೇ ಆಯಿತು ದರ್ಶನಕ್ಕೆ. ದರ್ಶನ ಮುಗಿಸ್ಕೊಂಡು ಅಲ್ಲೇ ಆನ್ the way ಹೋಗಬೇಕಾದ್ರೆ ಊಟ ಮುಗಿಸ್ಕೊಂಡು ಒಂದೇ ಸಲ Tirupatiಗೆ ಬೆಟ್ಟ ಹತ್ತಿದ್ವಿ. ಇಲ್ಲಿ ನಾವು Tirupati entry ಕೊಡ್ತಾ ಇದ್ದಾಗೆ ಫಸ್ಟು ನಮಗೆ ಗರುಡ ಸ್ಟ್ಯಾಚು ಸರ್ಕಲ್ ಸಿಗುತ್ತೆ. ಸೊ ಆ ಸರ್ಕಲಿಂದ ಲೆಫ್ಟಿಗೆ ಹೋಗ್ತಾ ಇದ್ದಾಗೆ ತುಂಬ ಬ್ಯೂಟಿಫುಲ್ ಆಗಿರೋವಂಥ ಎಂಟ್ರೆನ್ಸ್. ಅಲ್ಲಿಂದ ನಾವು ಟೋಲ್ ಹತ್ರ ಬಂದ್ವಿ. ಟೋ ಟೋಲಲ್ಲಿ ನೋಡ್ತಾ ಇದ್ದಾಗೆ ಡ್ರೈವರೆಲ್ಲ ಹೇಳಿದ್ರು ಜನ ಕಮ್ಮಿ ಇದೆ, ಕಮ್ಮಿ ಇದ್ದಾರೆ, ಸ್ವಲ್ಪ ಬೇಗ ಆಗುತ್ತೆ ದರ್ಶನ ಅಂತ. ನಾವು ಹೊರಟಿದ್ದು ಸೋಮವಾರ ರಾತ್ರಿ. ಸೋಮವಾರ ರಾತ್ರಿ ದರ್ಶನಕ್ಕೆ ಹೋಗಿ ಬೆಳಗಿನ ಜಾವ ಮಂಗಳವಾರ ದರ್ಶನಕ್ಕೆ ದರ್ಶನ ಮುಗಿಸ್ಕೊಳ್ಳೋಣ ಅಂತ ಹೋಗಿದ್ದೀವಿ. ಸೊ ಟೋಲ್ ಹತ್ರ ನಿಂತರೆ ನಮಗೆ ಈ ಮೂರು ನಾಮಗಳು ಕಾಣಿಸುತ್ತೆ. ಟೋಲಲ್ಲಿ ತುಂಬಾ ಸ್ಟ್ರಿಕ್ಟಾಗಿ ಚೆಕ್ ಮಾಡ್ತಾರೆ. ನಾವು ಹೋಗಿರೋ ಅಂಥ ವೆಹಿಕಲ್ಲು ಪ್ರತಿಯೊಂದು ಬ್ಯಾಗ್ ಕೂಡ ಪಿನ್ ಟು ಪಿನ್ ಚೆಕ್ ಮಾಡ್ತಾರೆ. ಯೂಸ್ ಆ್ಯಂಡ್ ಥ್ರೋ ಇರೋ ಅಂಥ ಯಾವುದೇ ಒಂದು ಐಟಮ್ಸು, ಪ್ಲಾಸ್ಟಿಕ್ ಗ್ಲಾಸ್ ಆಗಿರ್ಬೋದು, ಬಾಟಲ್ಸ್ ಆಗಿರ್ಬೋದು, ಯಾವುದೇ ಇದ್ದರೂ ಅಲ್ಲೇ ತೆಗೆದು ಬಿಸಾಕ್ತಾ ಇರ್ತಾರೆ. ಸೊ ಅಲ್ಲೆಲ್ಲ ಚೆಕ್ ಮಾಡಿ ಮತ್ತೆ ಅಲ್ಲಿ ನಮಗೆ ಟೈಮನ್ನು ಫಿಕ್ಸ್ ಮಾಡಿ ಕೊಡ್ತಾರೆ ಬೆಟ್ಟ ಹತ್ತೋದಕ್ಕೆ. ನಮಗೆ forty forty five minutes time ಕೊಟ್ಟಿರ್ತಾರೆ. ಅದ್ರಕ್ಕಿಂತ ಸ್ವಲ್ಪ ಲೇಟಾಗಿ ಬೆಟ್ಟ ಹತ್ತಿದ್ರೆ ಓಕೆ, ಬಟ್ ಅದಕ್ಕಿಂತ ಬೇಗ ನಾವು ಬೆಟ್ಟ ಹತ್ತಿದ್ರೆ ಮೇಲ್ಗಡೆ ಟೋಲಲ್ಲಿ ನಾವು ಫೈನ್ ಕಟ್ಟಬೇಕಾಗುತ್ತೆ. ಸೊ ಇದು ಟೈಮಿಂಗ್ಸಲ್ಲಿ ಫಿಕ್ಸ್ ಮಾಡಿ ಕೊಟ್ಟಿರ್ತಾರೆ ಬೆಟ್ಟ ಹತ್ತುವಾಗ ವೆಹಿಕಲ್ಸ್ಗೆ, ಓನ್ ವೆಹಿಕಲ್ಸ್ಗೆ. ಪಕ್ಕದಲ್ಲಿ ಹಾಗೆ ನೋಡ್ತಾ ಇರ್ಬೋದು ನೀವು, ಇದು Tirupati ಕೆಳಗಡೆ Tirupati ಸ್ಟಾರ್ಸು ಎಲ್ಲನೂ ಜೋಡಿಸ್ದಂಗೆ ಲೈಟಿಂಗ್ಸ್ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು. ಬೆಟ್ಟ ಹತ್ತಿದ್ದಾಯಿತು, ಬೆಟ್ಟದ ಮೇಲೆ ಬಂದಿದ್ದೀವಿ. ಇಲ್ಲೂ ಕೂಡ ಎಂಟ್ರೆನ್ಸ್ ನಮಗೆ ದೇವಸ್ಥಾನದ ಗೋಪುರ ಹೇಗಿದೆಯೋ ಹಾಗೆ ಎಂಟ್ರೆನ್ಸನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಇಲ್ಲಿ ಟೈಮನ್ನು ಫಿಕ್ಸ್ ಮಾಡಿರ್ತಾರಲ್ವ, ಸೊ ಫಾರ್ಟಿ ಮಿನಿಟ್ಸು ಅದು ಕರೆಕ್ಟಾಗಿದೆಯೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡ್ತಾರೆ. ಬೇಗ ನಾವೇನಾದರೂ ಬೆಟ್ಟ ಹತ್ತಿ ರೀಚ್ ಆದರೆ ಅಲ್ಲಿ ನಾವು ಫೈನ್ ಕಟ್ಟಬೇಕಾಗುತ್ತೆ. ಸೊ ಕರೆಕ್ಟ್ ಟೈಮಲ್ಲಿ ನಾವು ರೀಚ್ ಆಗಿದ್ವಿ. ಜನ ಎಲ್ಲ ನೋಡಿದ್ವಿ, ಜನ ನೋಡಿದ್ರೆ ಪರವಾಗಿಲ್ಲ ಅನ್ನಿಸ್ತು. ಇನ್ನು ಡ್ರೈವರ್ ಅಂತೂ ನಮಗೆ ಡೈರೆಕ್ಟಾಗಿ ದರ್ಶನದ ಲೈನ್ ಎಲ್ಲಿ ಸ್ಟಾರ್ಟ್ ಆಗುತ್ತೋ ಅಲ್ಲೇ ಬಿಟ್ಟರು ನಮಗೆ. ಅಲ್ಲಿ ಬಿಟ್ಬಿಟ್ಟು ಅವರು ಪಾರ್ಕಿಂಗ್ಗೆ ನಾನು ವೆಹಿಕಲನ್ನು ಹಾಕ್ತೀನಿ ಅಂತ ಹೋದರು. ಲಗೇಜ್ ಆಗಿರ್ಬೋದು, ಚಪ್ಪಲಿ, ಮೊಬೈಲು ಪ್ರತಿಯೊಂದು ನಾವು ನಮ್ಮ ವೆಹಿಕಲಲ್ಲೇ ಬಿಟ್ಟು ಹೋಗಿದ್ವಿ. ಸೊ ಡ್ರೈವರ್ ಎಲ್ಲನೂ ನಮಗೆ ತುಂಬ ಕಂಫರ್ಟಬಲ್ ಅನ್ನಿಸ್ತು, ಯಾಕಂದರೆ ಅವರೇ ಎಲ್ಲ ನಾನು ನೋಡ್ಕೊಳ್ತೀನಿ, ನೀವು ಹೋಗಿ ಬನ್ನಿ. ಮತ್ತು ಮೊಬೈಲ್ಗಾಗಿರ್ಬೋದು, ಬೇರೆ ಲಗೇಜ್ಗೆ ಕೌಂಟ್ರಿಗೆ ಹಾಕಿದ್ರೆ ತುಂಬಾ ಸುತ್ತಬೇಕಾಗುತ್ತೆ, ಬೇಡ ಅಂತಂದ್ಬಿಟ್ಟು ಲಗೇಜು ಮೊಬೈಲೆಲ್ಲ ನಾವು ವೆಹಿಕಲಲ್ಲೇ ಬಿಟ್ಟು ದರ್ಶನಕ್ಕೆ ಹೊರಡ್ತಾ ಇದ್ವಿ. ಟೈಮ್ ಈಗ ಹತ್ತು ಮುಕ್ಕಾಲಾಗಿದೆ ರಾತ್ರಿ. ಸೋಮವಾರ ರಾತ್ರಿ ಹನ್ನೊಂದು ಗಂಟೆಗೆ ನಾವು ದರ್ಶನಕ್ಕೆ ಲೈನ್ಗೆ ಹೋಗ್ತಾ ಇದ್ದೀವಿ. ಸೊ ಮಕ್ಕಳೆಲ್ಲನೂ ತುಂಬಾ ಖುಷಿಯಾಗಿದ್ದಾರೆ ಗೋವಿಂದನ ದರ್ಶನ ಮಾಡಬೇಕು ಅಂತಂದ್ಬಿಟ್ಟು. ಜನ ತುಂಬ ಕಮ್ಮಿ ಇದ್ದರು ನಾವು ಹೋದಾಗ. ಅದ್ರ ಜೊತೆಗೆ ದರ್ಶನ ಬೆಳಗ್ಗೆ ಎಷ್ಟೊತ್ತಿಗಾಗುತ್ತೆ ಅನ್ನೋದನ್ನು ತಿಳಿಸ್ತೀನಿ. ಮಾರನೇ ದಿನ ಬೆಳಗ್ಗೆ ನಮಗೆ ಏಳುವರೆಗೆ ದರ್ಶನಕ್ಕೆ ಬಿಟ್ಟರು. ಏಳುವರೆಗೆ ದರ್ಶನಕ್ಕೆ ಬಿಟ್ಟ ಮೇಲೆ ಗೋವಿಂದನ ದರ್ಶನ ಒಂದು ನಲವತ್ತರಿಂದ ನಲವತ್ತೈದು ನಿಮಿಷದಲ್ಲಿ ದರ್ಶನ ಮುಗಿಸ್ಕೊಂಡು ಆಚೆ ಬಂದು ಲಡ್ಡು ಕೌಂಟ್ರ್ ಹತ್ರ ಬಂದ್ವಿ. ಖಾಲಿ ಇತ್ತು ಜನ ಕೂಡ. ಲಡ್ಡು ಅಂತೂ ತೊಗೊಂಡ್ವಿ, ದೇವರ ಪ್ರಸಾದ. Tirupati ಲಡ್ಡು ಅಂದ್ರೇ ಸಖತ್ ಫೇಮಸ್ಸು, ವರ್ಲ್ಡ್ ಫೇಮಸ್ ಆಗಿರುವಂಥ Tirupati ಲಡ್ಡು ತೊಗೊಂಡು ಹಾಗೆ ಅಲ್ಲಿ ಬೆಟ್ಟದ ಮೇಲೆ ಇರುವಂಥ ಕೆಲವು ಪ್ಲೇಸಸ್ಸನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇಲ್ಲಿ ಮೇಯ್ನಾಗಿ ಅಟ್ರಾಕ್ಷನ್ ಅಂತ ಹೇಳಿದ್ರೆ ಆಕಾಶಗಂಗೆ ಆಗಿರ್ಬೋದು, ಜಾಬಾಲಿ ಇದೆ, ಮತ್ತು ಪಾಪವಿನಾಶಿನಿ ಇದೆ. ಇದನ್ನೆಲ್ಲ ನೋಡಿಕೊಂಡು ನಾವು ಒನ್ ಡೇ ಆರಾಮಾಗಿ ಮಧ್ಯಾಹ್ನ ಅಷ್ಟೊತ್ತಿಗೆ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬರ್ಬೋದು. ಓನ್ ವೆಹಿಕಲ್ ಇದ್ದರೆ ಈ ಪ್ಲೇಸಸ್ಸನ್ನೆಲ್ಲ ಕವರ್ ಮಾಡ್ಬೋದು. ಹಾಗೆ Tirupatiನಲ್ಲಿ ಫ್ರೀ ಬಸ್ಸಸ್ ಇದೆ ಮೇಲೆ, ಅದರಲ್ಲಿ ಕೂಡ ನಾವು ಮೇಲೆ ಇರುವಂಥ ಕೆಲವೊಂದು ಪ್ಲೇಸಸ್ಸನ್ನೆಲ್ಲ ನೋಡಿಕೊಂಡು ಬರ್ಬೋದು.
ನಾವು ಪಾಪ ವಿನಾಶಿನಿ ಎಲ್ಲ ನೋಡಿಕೊಂಡು ಹಾಗೆ ಬೆಟ್ಟನ ಇಳಿತಾ ಬಂದ್ವಿ. ಬೆಟ್ಟ ಇಳಿತಾ ಇದ್ದಾಗೆ ಕೆಲ ಅಲ್ಲಿ ಕೂಡ ಕಪಿಲ ತೀರ್ಥಮ್ ಇದೆ, ಅದನ್ನು ನೋಡ್ಕೊಂಡು ಹೋಗೋಣ, ಚೆನ್ನಾಗಿದೆ ಅಂದರು. ಸೊ ಹ ಸರಿ ಅಂತಂದ್ಬಿಟ್ಟು ಇವಾಗ ಕಪಿಲ ತೀರ್ಥದ ಹತ್ರ ಹೋಗ್ತಾ ಇದ್ದೀವಿ. ನಮಗೆ ದರ್ಶನ ಸೋಮವಾರ ರಾತ್ರಿ ಹನ್ನೊಂದು ಗಂಟೆಗೆ ದರ್ಶನಕ್ಕೆ ಲೈನ್ಗೆ ಹೋದ್ವಿ. ಸೊ ಅಲ್ಲಿ ಒಳಗಡೆ ಹೋಗ್ತಾ ಇದ್ದಾಗೇ ನಮಗೆ ಆ ಕೌಂಟ್ರಲ್ಲಿ ಹಾಕಿರ್ತಾರೆ. ಬೆಳಗ್ಗೆ ಏಳುವರೆಗೆ ಬಿಟ್ಟರು. ಏಳುವರೆಗೆ ಬಿಟ್ಟ ಮೇಲೆ ನಮಗೆ ಎಂಟು ಎಂಟು ಎಂಟೂವರೆ ಅಷ್ಟೊತ್ತಿಗೆಲ್ಲನೂ ಆರಾಮಾಗಿ ದರ್ಶನ ಆಯಿತು. ತುಂಬ ಚೆನ್ನಾಗಾಯಿತು ಗೋವಿಂದನ ದರ್ಶನ, ತುಂಬಾ ಖುಷಿ ಅನ್ನಿಸ್ತು. ಏಳು ವರ್ಷ ನಾವು ಕಾಯ್ತಾ ಇದ್ವಿ, ಏಳು ವರ್ಷದಿಂದ ದೇವರ ದರ್ಶನ ಮಾಡಬೇಕು ಅಂತ. ಸೊ ದರ್ಶನ ಮುಗಿಸ್ಕೊಂಡು ಎಲ್ಲ ಆಯಿತು. ಈಗ ಕಪಿಲ ತೀರ್ಥದ ಹತ್ರ ಬಂದಿದ್ದೀವಿ. ಇದು ಕೆಳಗಡೆ Tirupati ಹತ್ರ, ಅಂದರೆ ನಾವು ಬೆಟ್ಟ ಇಳಿತಾ ಇದ್ದಾಗೆ ನಮಗೆ ಸಿಗುತ್ತೆ ಕಪಿಲೇಶ್ವರ ಸ್ವಾಮಿ ದೇವಸ್ಥಾನ, ಕಪಿಲ ತೀರ್ಥ ಅಂತ ಕರೀತಾರೆ. ಕಪಿಲ ಮಹರ್ಷಿಗಳು ಇಲ್ಲಿ ತಪಸ್ಸನ್ನು ಮಾಡಿರುವಂಥ ಜಾಗ. ಇಲ್ಲಿರುವಂಥ ಶಿವಲಿಂಗ ಸ್ವಯಂಭೂ ಮೂರ್ತಿ, ಅಂದರೆ ಸ್ವಯಂ ಉದ್ಭವ ಆಗಿರುವಂಥದ್ದು. ಪಾತಾಳದಲ್ಲಿ ಇರುವಂಥ ಗಂಗಾದೇವಿ ಇಲ್ಲಿ ಉದ್ಭವವಾಗಿ, ಅದ್ರ ಜೊತೆಗೆ ಈಶ್ವರ ಶಿವಲಿಂಗ ಕೂಡ ಇಲ್ಲಿ ಉದ್ಭವವಾಗಿರೋದು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಕಪಿಲ ಮಹರ್ಷಿಗಳು ತಪಸ್ಸನ್ನು ಮಾಡಿರೋದ್ರಿಂದ ಕಪಿಲೇಶ್ವರ ಸ್ವಾಮಿ ದೇವಸ್ಥಾನ, ಕಪಿಲ ತೀರ್ಥ ಅಂತಲೂ ಕರೀತಾರೆ. ನಮ್ಮ ಭಾರತದಲ್ಲಿರುವಂಥ ಪುಣ್ಯಕ್ಷೇತ್ರಗಳಲ್ಲಿ, ಪುಣ್ಯ ತೀರ್ಥಗಳಲ್ಲಿ ಕಪಿಲ ತೀರ್ಥ ಕೂಡ ಒಂದು. ಇಲ್ಲಿ ಕೂಡ ಮಳೆಗಾಲದಲ್ಲಂತೂ ವಿಪರೀತ ಮಳೆ ಇದ್ದಾಗ ಫುಲ್ಲು ನಾವು ಇಲ್ಲಿ ವಾಟರ್ ಫಾಲ್ಸನ್ನು ನೋಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಆದರೆ ನಾವು ಬಂದಾಗ ನೀರು ಕಂಪ್ಲೀಟಾಗಿ ಡ್ರೈ ಆಗಿತ್ತು. ಆದರೂ ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿಂದ ನಾವು ಮತ್ತೆ ಬಂದಿದ್ದು ರಿಟರ್ನ್ ಬರಬೇಕಾದ್ರೆ ಗರುಡ ಸ್ಟ್ಯಾಚು ನಮಗೆ ಕಾಣಿಸುತ್ತೆ. ಗರುಡ ಸ್ಟ್ಯಾಚು Tirupati ಎಲ್ಲ ದರ್ಶನ ಮುಗಿಸ್ಕೊಂಡು ಕೈವಾರಕ್ಕೆ ಹೋಗಿ, ಕೈವಾರದಲ್ಲಿ ಅಕ್ಕ ಅವ್ರಿಗೆ ಅಲ್ಲಿ ಡ್ರಾಪ್ ಮಾಡಿಬಿಟ್ಟು ಮತ್ತೆ ನಾವು ರಿಟರ್ನ್ ಬೆಂಗಳೂರಿಗೆ ಬಂದ್ವಿ ನಮ್ಮ ಮನೆಗೆ ನಾವು. ಸೊ ಮನೆಯಿಂದ ಹೊರಡ್ಬೇಕಾದ್ರೆ ಎಷ್ಟು ಖುಷಿಯಾಗಿ ಎಕ್ಸೈಟಾಗಿ ಹೊರಟಿರ್ತೀವಿ. ಸೊ ಹಾಗೆ ದರ್ಶನ ಮುಗಿಸ್ಕೊಂಡು ಮನೆಗೆ ಅದೇ ಥರ ವಾಪಸ್ ಖುಷಿಯಿಂದ ಬರೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಮಗಂತೂ ಗೋವಿಂದನ ದರ್ಶನ ಮಾಡಿ ತುಂಬ ಖುಷಿ ಅನ್ನಿಸ್ತು. ಏಳು ವರ್ಷ ಕಾದಿದ್ರು ಕೂಡ ತುಂಬ ಬೇಗ ನಮಗೆ ದರ್ಶನ ಆಯಿತು ಅಂತಲೇ ಅಂದ್ಕೊಳ್ತೀವಿ. ಸೊ ಇದು ನಮ್ಮ Tirupati ಜರ್ನಿಯಾಗಿತ್ತು. ಎಲ್ರಿಗೂ ನಮಸ್ತೆ. ನಿಮಗೆಲ್ಲರಿಗೂ ಈ ಒಂದು ವ್ಲಾಗ್ ಹೇಗನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching friends. ಓಂ ನಮೋ ನಾರಾಯಣಾಯ.